Hi friends, welcome to Shylu'sworld. ನಾನಿವತ್ತು ನಿಮಗೆ ಚಿನಕುರುಳಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಕಲರ್ಫುಲ್ಲಾಗಿರೋ ಚಿನಕುರುಳಿ. ಕಲರ್ಫುಲ್ಲಾಗಿರೋ ಚಿನಕುರುಳಿ ಮಾಡೋದಕ್ಕೆ ನಾನು ಏನೆಲ್ಲ ಕಾಳುಗಳನ್ನ ತೊಗೊಂಡಿದ್ದೀನಿ ಅಂತ ನೋಡೋಣ. ಇಸ್ಕಿದ ಬೇಳೆ 1.5 kg ಅಷ್ಟು ತೊಗೊಂಡಿದ್ದೀನಿ. ಕಡಲೆ ಬೀಜ 1 ಕಪ್ಪು, ಕೊಬ್ಬರಿ ಅರ್ಧ ಕೊಬ್ಬರಿ ನಾನು ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಹುರ್ಗಡ್ಲೆ ಕಡಲೆಪಪ್ಪು ಅದು 1 ಕಪ್ಪಷ್ಟು, ಮತ್ತು ಅವಲಕ್ಕಿ ಅದು 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಹೆಸರು ಕಾಳು ನೀರಲ್ಲಿ ನೆನೆಹಾಕಿ ಇಟ್ಕೊಂಡಿದ್ದೀನಿ. ಇದು ಮಿನಿಮಮ್ ಅಂದರೆ 4-5 ಅವರಷ್ಟಾದರೂ ನೆನಿಬೇಕು. ಮತ್ತು ಹಲಸಂಡೆ ಕಾಳು ಅದನ್ನು ನೀರಲ್ಲಿ ನೆನೆಹಾಕಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನೋಡಿರಿ. ಇಸ್ಕಿದ ಬೇಳೆ ಹಾಕಿದ್ದೀನಿ, ಚೆನ್ನಾಗಿ ಕುದೀತಾ ಇದೆ ಎಣ್ಣೆಲಿ. ಇದು ಚೆನ್ನಾಗಿ ಬೇಯಬೇಕು, ಗರಿ ಗರಿ ಅನ್ನೋ ಥರ ನಾವು ಬೇಯಿಸಬೇಕು ಮೀಡಿಯಮ್ ಉರಿಲಿ. ಬಟ್ ಇದು ಲೇಟ್ ಆಗುತ್ತೆ ಫ್ರೆಂಡ್ಸು, ಸ್ವಲ್ಪ ಪೇಷನ್ಸ್ ಇರಬೇಕು ಮಾಡೋದಕ್ಕೆ. ಚೆನ್ನಾಗಿ ಕಾಳು ಬೆಂದ್ರೇ ತಿನ್ನೋದಕ್ಕೂ ಚೆನ್ನಾಗಿರೋದು. ನೋಡಿ ಈಗ ಆಗಿದೆ, ನಾನು ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಒಂದು ಜಾಲರಕ್ಕೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ನೆಕ್ಸ್ಟು ಇವಾಗ ನಾನು ಕಡಲೆ ಬೀಜ 1 ಕಪ್ಪಷ್ಟು ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಇದು ಮೀಡಿಯಮ್ ಉರಿನಲ್ಲೇ ನಾನು ತೇಲ್ಸ್ಕೋಬೇಕಾಗತ್ತೆ. ಚೆನ್ನಾಗಿ ಇದೂ ಗರಿ ಗರಿ ಅನ್ನೋ ಥರ ತೇಲ್ಸ್ಕೋಬೇಕು. ಈ ಕಡಲೆ ಬೀಜ ರೆಡಿಯಾಗಿದೆ. ಕಡಲೆ ಬೀಜನ ನಾನು ಒಂದು ಜಾಲರಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾವು ಕಡಲೆಪಪ್ಪು 1 ಕಪ್ ತೋರಿಸಿದ್ನಲ್ವ, ಆ ಕಡಲೆಪಪ್ಪು ಪೂರ್ತಿ ಹಾಕ್ಕೊಳ್ತಾ ಇದ್ದೀನಿ. ಇದು ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಏನಿರಲ್ಲ, ಒಂದೆರಡು ನಿಮಿಷಕ್ಕೆಲ್ಲ ಫ್ರೈ ಆಗೋಗ್ಬಿಡುತ್ತೆ. ನಾನಿವಾಗ ಅದನ್ನು ತೆಗೆದು ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಹೆಸ್ರು ಕಾಳು ಹಾಕಿ ತೇಲ್ಸ್ತಾ ಇದ್ದೀನಿ. ಇದು ಡ್ರೈ ಮಾಡಿಬಿಟ್ಟು ಹಾಕ್ಕೊಂಡಿರೋದು. ನೋಡಿ ಈಗ ಹೆಸ್ರು ಕಾಳನ್ನು ರೆಡಿಯಾಗಿದೆ. ಹೆಸ್ರು ಕಾಳನ್ನು ತೆಗಿತಾ ಇದ್ದೀನಿ, ಒಂದು ಜಾಲರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಎಣ್ಣೆ ಸೋರಬೇಕು, ಎಣ್ಣೆ ಹಂಗಂಗೆ ಇದ್ಬಿಡುತ್ತಿಲ್ಲ ಅಂದರೆ. ಕೊಬ್ಬರಿನೂ ಹಾಕ್ಕೊಳ್ತು ತೇಲ್ಸ್ಕೊಳ್ತಾ ಇದ್ದೀನಿ. ಇದು 2 ನಿಮಿಷ ಫ್ರೈ ಆದರೆ ಸಾಕಾಗತ್ತೆ, ಬೇಗ ಕಂದು ಬಣ್ಣ ಬಂದ್ಬಿಡುತ್ತೆ, ಮತ್ತು ಸೀಸ್ಕೊಡೋದಕ್ಕೆ ಹೋಗ್ಬಿಡಿ. ಈಗ ಕೊಬ್ಬರಿ ಕೂಡ ರೆಡಿ ಆಯಿತು. ಕೊಬ್ಬರಿನೂ ನಾನು ತೆಗೆದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಅವಲಕ್ಕಿ 1 ಕಪ್ಪಷ್ಟು ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದು ಇನ್ನೂ 1 ಕಪ್ ಬೇಕಾದರೆ ಎಕ್ಸ್ಟ್ರಾ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಗರಿ ಗರಿ ಅಂತ ಇರುತ್ತಲ್ಲ, ಚೆನ್ನಾಗಿರುತ್ತೆ. ಮತ್ತು ಜಾಸ್ತಿ ಟೈಮು ಹಿಡಿಯಲ್ಲ ಇದು ಬೇಯೋದಕ್ಕೆ, ಬೇಗ ಆಗೋಗ್ಬಿಡುತ್ತೆ. ಇದು ಗಟ್ಟಿ ಅವಲಕ್ಕಿ ಆದ್ರೂ ಬೇಗ ಆಗೋಗ್ಬಿಡುತ್ತೆ. ನೋಡಿ ಈಗ ಆಗಿದೆ, ನಾನು ತೆಗಿತಾ ಇದ್ದೀನಿ. ಇದು ಒಂದು ಜಾಲರಕ್ಕೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈಗ ಆಯಿತು, ಎಲ್ಲ ರೆಡಿ ಆಯಿತು. ಕಾಳುಗಳೆಲ್ಲ ತೇಲ್ಸಿದ್ದಾಯಿತು. ಈಗ ಕರ್ಬೇವಿನ ಸೊಪ್ಪು ತೇಲ್ಸ್ಕೊಳ್ತಾ ಇದ್ದೀನಿ ನೋಡಿ. ಅದಕ್ಕೆ ಹಾಕ್ಕೊಳ್ಳೋದು ಬೇಡ, ಏಕೆಂದರೆ ಎತ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ನಾನು ಜಾಲರದೊಳಗಡೆ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಮುಳುಗಿಸಿ ತೆಗಿತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಒಂದು ಬಾಣಲಿಗೆ ಎಲ್ಲ ಕಾಳುಗಳನ್ನ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ತೇಲ್ಸಿದ್ನಲ್ವ ಅದನ್ನು ಹಾಕ್ಕೊಂಡು ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಮತ್ತು ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಮತ್ತು 1.5 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಜಾಸ್ತಿ ಇದೆ ನಿಮ್ಮ ಮನೇಲಿ ಖಾರದ ಪುಡಿ ಅನ್ನೋರು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ನೀವು ಒಂದು ಸರಿ ತಿಂದರೆ ಗೊತ್ತಾಗುತ್ತೆ, ಅವಾಗ ಬೇಕು ಅಂದಾಗ ಮತ್ತೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಬೋದು. ಈಗ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಉಪ್ಪು ಖಾರ ಎಲ್ಲ ಹಿಡಿಯೋ ಥರ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈವ್ನಿಂಗ್ ಟೈಮು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಾಯಂಕಾಲದ ಟೈಮು ಸ್ನ್ಯಾಕ್ಸ್ ಥರ ಟೀ ಜೊತೇಲಿ ಕಾಫಿ ಜೊತೇಲಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದರಲ್ಲೂ ಚಳಿಗಾಲದಲ್ಲಂತೂ ಚೆನ್ನಾಗಿರುತ್ತೆ. ಈಗೇನು ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಯಿ ಈಸಿಯಾಗಿ ಸಿಗುತ್ತೆ. ತಂದುಬಿಟ್ಟು ಮಾಡ್ಕೊಳ್ಳಿ ಒಂದು ಸರಿ, ಚೆನ್ನಾಗಿರುತ್ತೆ. ನೆಂಟರು ಬಂದರು ಅಂದರೂ ಈಸಿಯಾಗಿ ಬೇಗ ಫಟಾಫಟ್ ಅಂತ ಹೇಳಿಬಿಟ್ಟು ಒಂದು ಪ್ಲೇಟಲ್ಲಿ ಹಾಕ್ಕೊಟ್ಬಿಟ್ಟು ಒಂದು ಟೀ ಮಾಡಿಕೊಟ್ಬಿಟ್ರೆ ಮುಗೀತು ಅರ್ಜೆಂಟಾಗಿ. ನೋಡಿ, ನಾನು ಮಾಡಿರೋ ಥರ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ, ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನೀವು ಒಂದ್ಸರಿ ಟ್ರೈ ಮಾಡಿ friends. Thank you for watching.